ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿಯರಿಗೆ ಒಂದು ಹೊಸ ಸೂಚನೆಯನ್ನ ಕೊಟ್ಟಿದ್ದಾರೆ. ಓಕೆನಾ? ಸೊ ನಿಮ್ಗೆ ಯಾಕೆ ಇಷ್ಟು ದಿನ 11ನೇ ಕಂತಿನ ಹಣ ಬರ್ಲಿಕ್ಕೆ ತಡ ಆಗ್ತಾ ಇದೆ, ಹಾಗೆ 12ನೇ ಕಂತಿನ ಹಣ ಬರುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಈಗ ರಾಜ್ಯ ಸರ್ಕಾರನೇ ಸ್ಪಷ್ಟನೆ ಕೊಟ್ಟಿದೆ. ಅಂದ್ರೆ ಸಮೀಕ್ಷೆಯನ್ನ ನಡೆಸಿದ್ದಾರೆ. ಅಂದ್ರೆ ಏನು ಸಮೀಕ್ಷೆಯನ್ನ ಮಾಡಿದ್ದಾರೆ, ಏನು ಮಹಿಳೆಯರಿಗೆ ಹೊಸ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ವಿಡಿಯೋ, ಹಾಗೆ ಇಂಪಾರ್ಟೆಂಟ್ ಕೂಡ ಆಗಿದೆ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಸಂಪೂರ್ಣವಾಗಿ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಅಂಡ್ ಸಾಕಷ್ಟು ಜನ ನನ್ನ FB page ಬಗ್ಗೆ ಕೇಳ್ತಾ ಇದ್ರಿ, ಅಂದ್ರೆ ಹ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ನೀವೆಲ್ರಿಗೂ ಗೊತ್ತೇ ಇದೆ. ಸೊ ತುಂಬಾ ಬೇಜಾರು ಈಗಲೂ ಕೂಡ ಇದೆ ನನ್ಗೆ. ಸೊ ಈಗಾಗಲೇ ಒಂದು ಹೊಸ ಪೇಜ್ ಕೂಡ ಕ್ರಿಯೇಟ್ ಮಾಡಿದೀನಿ, ಅದ್ರ ಬಗ್ಗೆ ಕೂಡ ವಿಡಿಯೋ ಎಂಡಿಂಗ್ ನಲ್ಲಿ ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ತೀನಿ ಏನಂತ ಹೆಸರಿಟ್ಟಿದ್ದೀನಿ ಹೊಸ ಪೇಜ್ಗೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಏನಂತ ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರದಿಂದ ಸೂಚನೆಯನ್ನ ಕೊಟ್ಟಿದ್ದಾರೆ ಸ್ವತಃ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿಎಂ ಸಿದ್ದರಾಮಯ್ಯ ಅವರು ಅಂತ ಹೇಳಿ ನೋಡೋದಾದ್ರೆ, ಈಗಾಗ್ಲೇ ಎಷ್ಟೋ ವಿಪಕ್ಷಗಳು ಏನಂತ ಮಾತಾಡ್ತಿತ್ತು ಹೇಳಿ, ಇದು ಬಿಟ್ಟಿ ಭಾಗ್ಯ, ಸೊ ಈ ಒಂದು 5 ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿ ಆಗುತ್ತೆ ಅಂತ ಹೇಳ್ತಾ ಇತ್ತು ಅಲ್ವಾ. ಸೊ ಅದೇ ರೀತಿನಲ್ಲಿ ಎಷ್ಟೋ ಜನಗಳು ಕೂಡ, ಓಕೆನಾ, ಈಗ Gruhalakshmi ಯೋಜನೆ ಹಣ ತಗೊಂತಾ ಇರೋರಾಗಿರ್ಬೋದು ಅಥವಾ ಗೃಹ ಜ್ಯೋತಿ ಕರೆಂಟ್ ಬಿಲ್ ತಗೊಂತಾ ಇರೋರಾಗಿರ್ಬೋದು, ಪ್ರತಿಯೊಬ್ಬ ಮಹಿಳೆಯರು ಕೂಡ ಈಗ ಕರೆಂಟ್ ಬಿಲ್ ಆಗಿರ್ಲಿ, ಉಚಿತ ಅಕ್ಕಿ ಹಣ ಆಗ್ಲಿ ಎಲ್ಲರೂ ಕೂಡ ತಗೊಂತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿ ಜನಗಳೇ ಹೇಳ್ತಾ ಇದ್ದಾರೆ ಇದೆಲ್ಲ ಬಿಟ್ಟಿ ಭಾಗ್ಯ, ಈ ಸಿದ್ದರಾಮಯ್ಯ ಅವ್ರಿಗೆ ಯಾಕೆ ಬೇಕಾಗಿತ್ತು ಈ 5 ಗ್ಯಾರಂಟಿಗಳೆಲ್ಲ, ಯಾಕೆ ಕೊಡ್ಬೇಕಾಗಿತ್ತು, ಇವರು ರಾಜ್ಯ ಅಭಿವೃದ್ಧಿ ಮಾಡೋದಿಲ್ಲ, ದಿವಾಳಿನೇ ಮಾಡ್ತಿದ್ದಾರೆ ವಿಪಕ್ಷಗಳು ಹೇಳ್ದಾಗೆ ಅಂತ ಹೇಳ್ಬಿಟ್ಟು ಜನಗಳು ಕೂಡ ಇದೇ ರೀತಿಯಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ವಿಪಕ್ಷಗಳು ಸರ್ಕಾರಕ್ಕೆ ಮುಟ್ಸಿರುವಂತದ್ದು. ಇಲ್ಲಿ ನಾವು ಬಿಜೆಪಿ ಸರ್ಕಾರ ಅಥವಾ ಜೆಡಿಎಸ್ ಸರ್ಕಾರದವ್ರು ಮಾತ್ರ ಹೇಳ್ತಾ ಇಲ್ಲ, ಜನಗಳ ಬಾಯಿಲೇ ಬರ್ತಾ ಇದೆ. ಸೊ ಈ ರಾಜ್ಯ ಸರ್ಕಾರ ಮಾಡಿರೋದು ತಪ್ಪು, ನಮ್ಗೆ ಈ ರೀತಿ ಯಾವುದೇ ಗ್ಯಾರಂಟಿ ಯೋಜನೆಗಳು ಬೇಕಾಗಿರ್ಲಿಲ್ಲ, ಇವ್ರು ಕೂಡ 2-2 ಸಾವಿರ ರೂಪಾಯಿ ಹಣ ಅಂತ ಹೇಳ್ಬಿಟ್ಟು. ಸೊ ಈಗ್ಲಾದ್ರೂ ಅರ್ಥ ಮಾಡ್ಕೊಂಡು ನೀವು ಈ 5 ಗ್ಯಾರಂಟಿಗಳನ್ನ ನಿಲ್ಲಿಸ್ಬಿಡಿ ಅಂತ ಹೇಳ್ಬಿಟ್ಟು ಬಿಜೆಪಿ ಸರ್ಕಾರ ಒತ್ತಾಯ ಮಾಡ್ತಾ ಇರೋ ಕಾರಣದಿಂದಾಗಿ ಇಲ್ಲಿ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರು ಸಮೀಕ್ಷೆಯನ್ನ ನಡೆಸಿದ್ದಾರೆ. ಅಂದ್ರೆ ಅವ್ರು ಬಂದು ನಡೆಸಿಲ್ಲ, ಸೊ ಅವ್ರಿಗೆ ಸಂಬಂಧಪಟ್ಟಂತಹ ಇಲಾಖೆಗೆ ಅಂದ್ರೆ ಅಲ್ಲಿ ಅಧಿಕಾರಿಗಳಿಗೆ ಹೇಳಿ ನೀವು ಜನರ ಒಂದು ಅಭಿಪ್ರಾಯವನ್ನ ಕಲೆಕ್ಟ್ ಮಾಡ್ಬೇಕು, ಅಂದ್ರೆ ಸಮೀಕ್ಷೆ ನಡೆಸಬೇಕು, ಸರ್ವೆ ಆಗ್ಬೇಕು ಇದಕ್ಕೆ. ಸೊ ಜನಗಳು ಹಂಗಂದ್ರೆ ನಿಜವಾಗ್ಲೂ ನಾವು ಕೊಡ್ತಾ ಇರುವಂತ ಗ್ಯಾರಂಟಿ ಯೋಜನೆಗಳು ಬೇಡವಾ ಅವ್ರಿಗೆ, ಇದರಿಂದ ಅನಾನುಕೂಲ ಆಗ್ತಾ ಇದೆಯಾ, ಬಿಟ್ಟಿ ಭಾಗ್ಯ ನಾನೇನಾದ್ರೂ ಕೊಡ್ತಾ ಇದ್ದೀನಾ ಅಂತ ಹೇಳ್ಬಿಟ್ಟು ಕ್ವಶನ್ ಮಾರ್ಕ್ ಆಗಿ ಇಟ್ಟಿರುವಂತದ್ದು. ಓಕೆನಾ? ಸೊ ಈಗಾಗ್ಲೇ ಏನಾಗಿದೆ ಅಂತ ಹೇಳಿದ್ರೆ, ಅಂಗನವಾಡಿ ಟೀಚರ್ಸ್ಗಳು ಅಂದ್ರೆ 10,000 ಅಂಗನವಾಡಿ ಕಾರ್ಯಕರ್ತೆಯರು ಹಾಗೆ 10,000 ಆಶಾ ಕಾರ್ಯಕರ್ತೆಯರ ಮೂಲಕ ಸೊ ಪ್ರತಿಯೊಂದು ಊರೂರ್ಗೆ ಹೋಗ್ಬಿಟ್ಟು ಈಗಾಗಲೇ ಸಮೀಕ್ಷೆ ಸ್ಟಾರ್ಟ್ ಆಗಿದೆ, ಓಕೆನಾ? ಇಲ್ಲಿ 70ರಿಂದ 80 ಲಕ್ಷ ಜನ ಮಹಿಳೆಯರು. ಸೊ ನೀವು ಏನು Gruhalakshmi ಯೋಜನೆ 2,000-2,000 ರೂಪಾಯಿ ಹಣ ಕೊಡ್ತಾ ಇದೀರೋ ಕಾಂಗ್ರೆಸ್ ಸರ್ಕಾರದಿಂದ, ಇದ್ರಿಂದ ನಮ್ಮ ಔಷಧಿ ಖರ್ಚಿಗಾಗ್ತಾ ಇದೆ, ಅಥವಾ ನಮ್ಮ ಮನೆಗೆ ರೇಷನ್ ತರ್ಲಿಕ್ಕೆ ಹೆಲ್ಪ್ ಆಗ್ತಾ ಇದೆ, ಅಥವಾ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನು ಈ ಒಂದು 2,000 ರೂಪಾಯಿ ಹಣವನ್ನ ನಾವು ಖರ್ಚು ಮಾಡ್ತಾ ಇದೀವಿ, ಟ್ಯೂಷನ್ ಫೀಸ್ಗೆ ಖರ್ಚು ಮಾಡ್ತಾ ಇದೀವಿ. ಅಂಡ್ ಎಷ್ಟೋ ಜನ ನಮ್ಗೆ ಮಕ್ಕಳೇ ಇಲ್ಲ ನೋಡ್ಕೊಳ್ಳೋದಿಕ್ಕೆ, ಚೆನ್ನಾಗಿ ಓದಿಸ್ವಿ, ಅವರೆಲ್ಲರೂ ದೊಡ್ಡ ದೊಡ್ಡದಾಗಿ ಓದ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಟ್ಟು ನಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಸೊ ಈಗ ನೀವು ನಮ್ಗೆ ಏಜ್ ಆಗಿದೆ, 2,000 ರೂಪಾಯಿ ಹಣ ಕೊಡ್ತಾ ಇರೋದ್ರಿಂದ ನಮ್ಮ ಮಾತ್ರೆಗಾಗಿರ್ಬೋದು ಅಥವಾ ಆಸ್ಪತ್ರೆಗೆ ಹೋಗೋಕ್ಕಾಗಿರ್ಬೋದು, ಈ ರೀತಿಯಾಗಿ ಎಲ್ಲಾ ಕಡೆಯಿಂದನೂ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸಮೀಕ್ಷೆಯಲ್ಲಿ Gruhalakshmi ಯೋಜನೆ ಬಗ್ಗೆ 70ರಿಂದ 80 ಲಕ್ಷ ಜನ ಮಾತಾಡಿದ್ದಾರೆ. ಅಂದ್ರೆ ನೇರವಾಗಿ ಮಾತಾಡಿಲ್ಲ ಅಂತ ಅಂದ್ರು ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಯೂಟ್ಯೂಬ್ ಅಲ್ಲಿ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀವಿ ಅಲ್ವಾ, ಸೊ ಆ ಕಾರಣದಿಂದಾಗಿ ನಾವು ಕೂಡ ನಿಮ್ಮನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಿ ಹೇಳುವಂತದ್ದು. ಸೊ ಇಲ್ಲಿ 70ರಿಂದ 80 ಲಕ್ಷ ಜನಗಳು ಪಾಸಿಟಿವ್ ಆಗಿ ಮಾತಾಡಿದ್ದಾರೆ ಸಮೀಕ್ಷೆಯಲ್ಲಿ ಅಂತ ಹೇಳಿ ತಿಳಿದು ಬಂದಿದೆ, ಓಕೆನಾ? ಸೊ ಇನ್ನೊಂದೇನು, ಅನ್ನಭಾಗ್ಯ ಯೋಜನೆ ಹಣದಲ್ಲಿ ಒಂದು ಕ್ವಶನ್ ನ ಕೇಳ್ತಾ ಇದ್ದಾರೆ. ಅಂದ್ರೆ ನಮ್ಗೆ ಈ ರೀತಿ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಜನಗಳು ಏನು ಸರ್ಕಾರಕ್ಕೆ ಕೇಳ್ತಾ ಇರುವಂತದ್ದು. ಹಾಗಾದ್ರೆ ಏನ್ ಕೇಳ್ತಾ ಇದ್ದಾರೆ, ಅವರ ಒಂದು ಮನವಿ ಏನು ಅಂತ ಹೇಳಿ ನೀವು ಕೇಳೋದಾದ್ರೆ, ಅನ್ನಭಾಗ್ಯ ಯೋಜನೆ ಅಡಿ ನೀವೇನ್ 5-5 ಕೆಜಿ ಅಕ್ಕಿ ಕೊಡ್ತಾ ಇದ್ದೀರೋ ಅದರಿಂದನೂ ಉಪಯೋಗ ಆಗ್ತಾ ಇದೆ. ಹಾಗೆ ಉಚಿತ ಅಕ್ಕಿ ಹಣ ಇಷ್ಟು ದಿನ ಕೊಡ್ತಾ ಇದ್ರಲ್ಲ, ಅದು ಕೂಡ ಉಪಯೋಗ ಆಗ್ತಾ ಇದೆ. ಆದ್ರೆ ಅದ್ರ ಜೊತೆಗೆ ನೀವು ಈಗ ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿ ಕೊಡೋದ್ರ ಬದಲು 3 ಕೆಜಿ ಅಕ್ಕಿ 2 ಕೆಜಿ ರಾಗಿ ಅಂತ ಕೊಡ್ತಾ ಇದ್ದೀರಲ್ಲ, ಸೊ ಅದ್ರೊಟ್ಟಿಗೆ ನೀವು ಬೇಳೆ ಕಾಳುಗಳನ್ನ ಸೇರಿಸಿ ಕೊಟ್ಬಿಡಿ ನಮ್ಗೆ. ಅಂದ್ರೆ ಕಾಳುಗಳ ರೇಟ್ ಎಲ್ಲ ಇವಾಗ ಜಾಸ್ತಿ ಆಗ್ತಾ ಇದೆ, ಹೌದಾ? ತೊಗರಿ ಬೇಳೆ ಆಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಕಡಲೆಕಾಳಾಗಿರ್ಬೋದು, ಅದು ಸರ್ಕಾರಕ್ಕೆ ಬಿಟ್ಟಿದ್ದು. ಒಟ್ಟಾರೆ ನೀವು ಕಾಳುಗಳನ್ನ ಸೇರಿಸ್ಕೊಡಿ. ಅಂಡ್ ಅದ್ರ ಜೊತೆಗೆ ಏನು ಎಣ್ಣೆ, ಅಂದ್ರೆ ಅಡುಗೆಗೆ ಬಳಸುವಂತ ಎಣ್ಣೆ, ಓಕೆನಾ? ಈಗ ಅಡುಗೆ ಬಳಸೋ ಎಣ್ಣೆ ಅಂತ ಹೇಳಿದ್ರೆ 150 ರೂಪಾಯಿ, 170 ರೂಪಾಯಿ ಈ ರೀತಿ ಇದೆ ಅಲ್ವಾ, ಅದು ಕೂಡ ತುಂಬಾ ದುಬಾರಿ ಆಗೋಯ್ತು. ಸೊ ಈ ಎರಡು ಐಟಮ್ಗಳನ್ನ ನೀವು ರೇಷನ್ ನಲ್ಲಿ ನಮ್ಗೆ ಕೊಡ್ತಾ ಹೋದ್ರೆ ನ್ಯಾಯಬೆಲೆ ಅಂಗಡಿನಲ್ಲಿ ತುಂಬಾ ಉಪಯೋಗ ಆಗತ್ತೆ. ಈಗ 2-2 ಕೆಜಿ ರಾಗಿ ಕೊಡೋದ್ರ ಬದಲಾಗಿ ನೀವು ಸೊ ಈ ರೀತಿ ಈ ಎರಡು ಐಟಮ್ಗಳನ್ನ ಅಕ್ಕಿ ಜೊತೆ ಸೇರಿಸಿ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಜನಗಳು ಮನವಿಯನ್ನ ಮಾಡ್ಕೊಂಡಿದ್ದಾರೆ ಸಮೀಕ್ಷೆಯಲ್ಲಿ, ಓಕೆನಾ? ಆದ್ರೆ ಸರ್ಕಾರ ಇದಕ್ಕೆ ಏನ್ ಹೇಳುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಸೊ ಸೇರಿಸ್ಕೊಡುತ್ತಾ ಅಥವಾ ಇದೇ ರೀತಿ ಮುಂದುವರ್ಕೊಂಡು ಹೋಗುತ್ತಾ ಗೊತ್ತಿಲ್ಲ. ಸೊ ಇಷ್ಟೆಲ್ಲ ಸಮೀಕ್ಷೆಯಲ್ಲಿ ಜನಗಳ ಉತ್ತರ, ಜನಗಳ ಅಭಿಪ್ರಾಯವನ್ನ ತಗೊಂಡ್ಮೇಲೆ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಹೊಸ ಸೂಚನೆಯನ್ನ ಗೃಹಲಕ್ಷ್ಮಿಯರಿಗೆ ಕೊಡ್ತಾ ಇದ್ದಾರೆ. ಏನಾಗಾದ್ರೆ ಹೊಸ ಸೂಚನೆ ಮಹಿಳೆಯರಿಗೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇಷ್ಟು ದಿನ ಯಾವ್ಯಾವ ಮಹಿಳೆಯರಾಗಿರ್ಲಿ, ಯಾವುದೇ ಜನರಾಗಿರ್ಲಿ, ಅಥವಾ ಯಾವುದೇ ವಿಪಕ್ಷಕ್ಕೆ ಸೇರಿದಂತವ್ರಾಗಿರ್ಲಿ, ಓಕೆನಾ? ಸೊ ಪ್ರತಿಯೊಬ್ಬರಿಗೂ ಕೂಡ ನಾವು 2-2 ಸಾವಿರ ರೂಪಾಯಿ ಹಣವನ್ನ ಕೊಡ್ತಾ ಹೋಗಿದೀವಿ ಅಲ್ವಾ? ಸೊ ನೀವು ನಮ್ಗಳಿಗೆ ಓಟ್ ಹಾಕಿದೀರಾ ಅಂತ ಹೇಳ್ಬಿಟ್ಟು ನಿಮ್ಗಳಿಗೆ ಮಾತ್ರ ಕೊಡೋದಾಗ್ಲಿ, ನಮ್ಗಳಿಗೆ ಓಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಡದೇ ಇರೋ ರೀತಿನಲ್ಲಿ ನಾವು ಮಾಡಿಲ್ಲ. ಸೊ ಈಗ ಏನ್ ಮಾಡ್ತಾ ಇದೀವಿ, ಅದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಆಪ್ಷನ್ ನೀಡ್ತಾ ಇದೀವಿ. ನಿಮ್ಗೆ ಇದು ಬಿಟ್ಟಿ ಭಾಗ್ಯ ಅಂತ ಏನಾದ್ರು ಅನ್ಸೋದಾದ್ರೆ ನೀವುಗಳು Gruhalakshmi ಯೋಜನೆಯಿಂದ ಕ್ಯಾನ್ಸಲ್ ಮಾಡ್ಕೋಬಹುದು. ಅದಕ್ಕೆ ಅಂತ ಹೇಳ್ಬಿಟ್ಟು ಇನ್ ಮುಂದೆ ಆಪ್ಷನ್ ಬರುತ್ತೆ. ಈಗ ನೀವ್ ಹೇಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಹೋಗ್ತಾ ಇದ್ರೋ ಅದೇ ರೀತಿಯಾಗಿ ನಮಗ್ ಬೇಡಪ್ಪ, ಈ ರಾಜ್ಯ ಸರ್ಕಾರ ಕೂಡ 2,000 ರೂಪಾಯಿ ಹಣ ನಮ್ಮನ್ ಕ್ಯಾನ್ಸಲ್ ಮಾಡಾಕಿ, ನಮ್ಮನ್ ತೆಗ್ದಾಕಿ ಅಂತ ಹೇಳ್ಬಿಟ್ಟು ನೀವೇ ಸ್ವತಃ ಹೋಗ್ಬಿಟ್ಟು ಗ್ರಾಮ ಒನ್ ಕಚೇರಿಗಳಲ್ಲಾಗ್ಲಿ, ಬೆಂಗಳೂರು ಒನ್ ಕಚೇರಿಗಳಲ್ಲಾಗ್ಲಿ ಸೊ ನೀವು ಕ್ಯಾನ್ಸಲ್ ಮಾಡಿಸ್ಕೋಬಹುದು, ಓಕೆನಾ? ಸೊ ಇದು ಸ್ವತಃ ರಾಜ್ಯ ಸರ್ಕಾರದಿಂದ ಬರ್ತಾ ಇರುವಂತ ನಿರ್ಧಾರ. ಅದಿಷ್ಟೇ ಅಲ್ಲ, ನಿಮ್ಗೆ ಏನಾದ್ರೂ ಗೃಹ ಜ್ಯೋತಿ ಯೋಜನೆ ಉಚಿತ ಕರೆಂಟ್ ಬಿಲ್ ಬೇಡವಾ? ಸೊ ರಾಜ್ಯ ಸರ್ಕಾರ ಮಾಡ್ತಾ ಇರುವಂತದ್ದು ತಪ್ಪು, ಈ ರೀತಿ ಆದ್ರೆ ರಾಜ್ಯದ ಅಭಿವೃದ್ಧಿ ಇನ್ನೇನ್ ಮಾಡ್ತಾರೆ ಇವರು ಅನ್ನೋದಾದ್ರೆ ನೀವುಗಳು ಕೂಡ ಹೋಗ್ಬಿಟ್ಟು ಏನು ಬೆಸ್ಕಾಂ ಆಫೀಸಲ್ಲಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಗ್ರಾಮವನ್ನು ಕಚೇರಿಯಲ್ಲಿ ಆಗಿರ್ಬೋದು, ನಮ್ಗೆ ಕರೆಂಟ್ ಬಿಲ್ನು ಕೂಡ ಕ್ಯಾನ್ಸಲ್ ಮಾಡ್ಬಿಡಿ ಅಂದ್ರೆ ಗೃಹ ಜ್ಯೋತಿ ಯೋಜನೆ ಕ್ಯಾನ್ಸಲ್ ಮಾಡಿ ನಾವು ದುಡ್ಡು ಕೊಟ್ಬಿಟ್ಟೆ ಮಾಮೂಲಿ ಹೆಂಗೆ ಬಿಲ್ ಕಟ್ತಾ ಇದ್ವೋ ಅದೇ ರೀತಿಯಾಗಿ ಕಟ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನೀವೇ ಸ್ವಂತವಾಗಿ ಮಾಡ್ಕೋಬಹುದು ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಅಂಡ್ ಅನ್ನಭಾಗ್ಯ ಯೋಜನೆ ಹಣದಲ್ಲೂ ಅಷ್ಟೇ, ನೀವು ಎಲ್ಲಾ ರೀತಿನಲ್ಲೂ ನೀವೇ ಸ್ವಂತವಾಗಿ ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ ಕ್ಯಾನ್ಸಲ್ ಮಾಡಿಸ್ಕೊಬಹುದು. ಯಾಕಂದ್ರೆ ಸೊ ಇಲ್ಲಿ ರಾಜ್ಯ ಸರ್ಕಾರ ಮಾಡ್ತಾ ಇರೋದ್ರಿಂದ ದಿವಾಳಿ ಆಗುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ಸೊ ದಿವಾಳಿ ಆಗುತ್ತೆ ಅಂತ ಮಾತಾಡೋರು ನೀವೆಲ್ಲರೂ ಕ್ಯಾನ್ಸಲ್ ಮಾಡಿಸ್ಕೋಬಿಡಿ. ಅಂಡ್ ಮುಖ್ಯವಾಗಿ ಉಚಿತ ಬಸ್ ಪ್ರಯಾಣ ಅಂದ್ರೆ ಶಕ್ತಿ ಯೋಜನೆ, ಹೌದಾ? ಅಲ್ಲೂ ಕೂಡ ಮಹಿಳೆಯರು ನೀವೇ ಹೇಳ್ಬಿಡಿ, ನಮ್ಗೆ ಟಿಕೆಟ್ ಬೇಡಪ್ಪ, ಸಿದ್ದರಾಮಯ್ಯ ಕೊಟ್ಟಿರುವಂತ ಶಕ್ತಿ ಯೋಜನೆ ನಮ್ಗೆ ಇಷ್ಟ ಇಲ್ಲ, ನಾವು ಬೇರೆ ಪಕ್ಷಕ್ಕೆ ಓಟ್ ಹಾಕಿದೀವಿ, ಸೊ ಬಿಜೆಪಿ ಸರ್ಕಾರದಿಂದ ನಮ್ದು ದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋದಾದ್ರೆ ರಾಜ್ಯ ಸರ್ಕಾರದಿಂದ ಹಾಳಾಗುತ್ತೆ ಅಂತ ಹೇಳಿ ನೀವ್ ಹೇಳೋದಾದ್ರೆ ನೀವು ಬಸ್ ಟಿಕೆಟ್ ಕೂಡ ಇನ್ ಮುಂದೆ ದುಡ್ಡು ಕೊಟ್ಟೆ ತಗೋಬೇಕು, ಓಕೆನಾ? ಸೊ ಯುವ ನಿಧಿ ಯೋಜನೆ ಕೂಡ ಅಷ್ಟೇ, ಅಂದ್ರೆ ಡಿಗ್ರಿ ಮಾಡಿರುವಂತ ಸ್ಟೂಡೆಂಟ್ಸ್ ಆಗಿರ್ಲಿ, ಡಿಪ್ಲೊಮೊ ಆಗಿರ್ಲಿ, ITI ಮಾಡಿರುವಂತ ವಿದ್ಯಾರ್ಥಿಗಳಿಗೂ ಕೂಡ ಹಣ ಬರುತ್ತೆ ಅಲ್ವಾ ಸರ್ಕಾರದಿಂದ. ಸೊ ಅಂತವ್ರು ಕೂಡ ನಮಗ್ ಬೇಡ, ನಾವು ದುಡ್ದೇ ತಿಂತೀವಿ, ಸರ್ಕಾರದ ಬೇಡ ಅನ್ನೋದಾದ್ರೆ ನೀವು ಕೂಡ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು ಹೊಸದಾಗಿ ಸೂಚನೆಯನ್ನ ಕೊಡ್ತಾ ಇದ್ದಾರೆ, ಓಕೆನಾ? ಈ ರೀತಿ ರಾಜ್ಯ ದಿವಾಳಿ ಆಗ್ಬಿಡುತ್ತೆ, ಇದೆಲ್ಲ ಬಿಟ್ಟಿ ಭಾಗ್ಯ ಬೇಡವಾಗಿತ್ತು ಅಂತ ಹೇಳಿ ಜನಗಳು ನೀವು ಮಾತಾಡೋದಾದ್ರೆ ನೀವೇ ಕ್ಯಾನ್ಸಲ್ ಮಾಡ್ಕೊಂಡಾಗ ನಮ್ಗೆ ರಾಜ್ಯದಲ್ಲಿ ಖಂಡಿತವಾಗ್ಲೂ ಆರ್ಥಿಕ ಹೊರೆ ಕಡಿಮೆ ಆಗ್ತಾ ಬರುತ್ತೆ, ನಾವು ಹೊತ್ಕೊಂಡಿರುವಂತ ಭಾರ ದಿನೇ ದಿನೇ ಕಡಿಮೆ ಆಗತ್ತೆ. ಸೊ ನಿಮ್ಗೋಸ್ಕರನೇ ಅಲ್ವಾ ನಾವು ಮಾಡ್ತಾ ಇದ್ದಿದ್ದು, ನೀವೇ ಈ ರೀತಿ ಬಿಟ್ಟಿ ಭಾಗ್ಯ ಇದೆಲ್ಲಾ ತಪ್ಪು ಸಿದ್ದರಾಮಯ್ಯ ಕೊಟ್ಟಿದ್ದು, ನಮ್ಗೆ ಬಿಜೆಪಿ ಸರ್ಕಾರ ಮಾಡ್ತಾ ಇದ್ದಿದ್ದೇ ಕರೆಕ್ಟ್ ಅನ್ನೋದಾದ್ರೆ ನೀವೇ ಕ್ಯಾನ್ಸಲ್ ಮಾಡ್ಕೊಂಡು ನಮ್ಮ ದೇಶವನ್ನ ಉದ್ಧಾರ ಮಾಡಿ, ದೇಶದ ಅಭಿವೃದ್ಧಿ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ರಾಜ್ಯ ಸರ್ಕಾರ ಹೇಳ್ತಾ ಇರುವಂತದ್ದು, ಓಕೆನಾ? ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಈ ರೀತಿ ಆಪ್ಷನ್ ಕೂಡ ಬರುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಡ ಕಾಂಗ್ರೆಸ್ 5 ಗ್ಯಾರಂಟಿ ಯೋಜನೆಗಳು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಕ್ಯಾನ್ಸಲ್ ಮಾಡ್ಕೋಬಹುದು. ಅಂಡ್ ನನ್ನ ಪ್ರಕಾರ ಯಾರು ಕೂಡ ನೀವು ಬೇರೆ ಪಕ್ಷದವರಾಗಿರ್ಲಿ ಕಾಂಗ್ರೆಸ್ ಪಕ್ಷದವರಾಗಿರ್ಲಿ ಯಾರು ಕೂಡ ಬರೋ ಭಾಗ್ಯಗಳನ್ನ ಬೇಡ ಅಂತ ಹೇಳೋದಿಲ್ಲ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ದುಡ್ಡು ಯಾರಿಗ್ ಬೇಡ ಹೇಳಿ, ಎಲ್ಲರೂ ಬೇಕು ಅಂತಾನೆ ಹೇಳ್ತಾರೆ. ಸೊ ಆ ಕಾರಣದಿಂದಾಗಿ ಇಲ್ಲಿ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಸೊ ಹಂಗನ್ನೋದಾದ್ರೆ ನೀವ್ ಯಾರು ಕೂಡ ಇದು ಬಿಟ್ಟಿ ಭಾಗ್ಯ ನಮಗ್ ಬೇಡ ಅಂತ ಅನ್ಬೇಡಿ, ಓಕೆನಾ? ಸೊ ಇಲ್ಲಿ ಏನಾಗಿದೆ ಅಂದ್ರೆ ಈಗ 11ನೇ ಕಂತಿನ ಹಣ ನಮ್ಗೆ ಇಷ್ಟು ದಿನ ಆದ್ರೂ ಬಂದಿಲ್ಲ ಅಂತ ಹೇಳಿ ಹೇಳ್ತೀರಾ ಅಲ್ವಾ, ಹಾಗೆ 12ನೇ ಕಂತಿನ ಹಣ ಬರುತ್ತಾ ಇಲ್ವಾ ಅನ್ನೋ ಅನುಮಾನ ಕೂಡ ಇದೆ ಅಲ್ವಾ. ಸೊ ಅದಕ್ಕೋಸ್ಕರನೇ ನಾವಿಲ್ಲಿ ಹೋಲ್ಡ್ ಮಾಡಿದೀವಿ. ಇದೆಲ್ಲ ಜನಗಳ ಅಭಿಪ್ರಾಯನೂ ನಾವು ತಿಳ್ಕೊಬೇಕಲ್ವಾ. ಜನಗಳಿಗೆ ಅದು ಅನಾನುಕೂಲ ಆಗ್ತಾ ಇದೆ ನಾವು ಕೊಡ್ತಾ ಇರೋ ದುಡ್ಡು ಅಂತ ಹೇಳಿದ್ರೆ ನಾವು ಕೊಡೋದನ್ನ ನಿಲ್ಸೇ ಬಿಡೋಣ. ಸೊ ಈಗ ಜನಗಳಿಗೆ ಗೊತ್ತಾಗ್ತಾ ಇದೆ 11ನೇ ಕಂತಿನ ಹಣ ಬರ್ತಾ ಇಲ್ಲ ಅಂದ್ರೆ ಸೊ ಎಷ್ಟು ಅದು ನಮ್ಗೆ ನೆಸೆಸಿಟಿ ಇತ್ತು, ನಮಗ್ ಬೇಕಾಗಿತ್ತು, ಆ 2000 ರೂಪಾಯಿ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು ಈಗ ಜನಗಳಿಗೆ ಏನಾದ್ರು ಅನ್ನಿಸ್ತಿದ್ಯಾ ಅಂತ ಹೇಳಿ ಗೊತ್ತಾಗ್ಲಿ ಅಂತಾನೆ ನಾವಿವಾಗ 11ನೇ ಕಂತಿನ ಹಣನ ಇನ್ನೂ ಕೂಡ ಹಾಕಿಲ್ಲ. ಆದ್ರೆ ಹಾಕಲ್ಲ ಅಂತ ಹೇಳ್ಬಿಟ್ಟು ಯಾರು ಕೂಡ ಏನು ನಂಬಿಕೆಯನ್ನ ಕಳ್ಕೊಬೇಡಿ, ಖಂಡಿತ 11ನೇ ಕಂತಿನ ಹಣ ಬರುತ್ತೆ. ಸೊ ಸದ್ಯದಲ್ಲೇ ಈ ವಾರದಲ್ಲೇ ಬರುತ್ತೆ, ಇವತ್ತು ಅಥವಾ ನಾಳೆನಲ್ಲಿ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಏನು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ರು. ಬಟ್ ನಿನ್ನೆ ಮೊನ್ನೆ ಕಾಯ್ದು ನೋಡಿದ್ರು ಕೂಡ ಯಾವುದೇ ರೀತಿ Gruhalakshmi 11ನೇ ಕಂತಿನ ಹಣ ಬಂದಿಲ್ಲ. ಬಟ್ ಈ ವಾರದಲ್ಲಿ ಫಿನಿಶ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಈಗ ಹೊಸದಾಗಿ ಬಂದಿರುವಂತ ಸೂಚನೆ Gruhalakshmi ಯೋಜನೆ ಬಗ್ಗೆ ಇದೇನೆ, ಓಕೆನಾ? ಸೊ ಫ್ರೆಂಡ್ಸ್, ಇದಿಷ್ಟು Gruhalakshmi ಯೋಜನೆ ಬಗ್ಗೆ ಆಯ್ತು. ಆದ್ರೆ ಮುಖ್ಯವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಅಭಿಪ್ರಾಯ ಏನು, ನಿಮ್ಗೆ ಏನ್ ಅನ್ನಿಸ್ತು, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನನ್ ಮಾತು ಸ್ವಲ್ಪ ಜೋರಾಗಿ ಮಾತಾಡ್ಬಿಡ್ತೀನಿ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಒಂದು ನೇಚರೇ ಹಾಗೆ ನಿಮಗೆ ಗೊತ್ತಿದೆ, ಮುಂಚೆಯಿಂದನೂ ನೋಡ್ಕೊಂಡ್ ಬಂದಿದ್ದೀರಾ. ಸ್ವಲ್ಪ ವಾಯ್ಸ್ ಜೋರು ನಂದು, ಮಾತಾಡೋ ಇದೇ ಹಂಗೆ. ನಾನು ಎಷ್ಟೋ ಜನ ನೀವು ತುಂಬಾ ಜೋರಾಗಿ ಮಾತಾಡ್ತೀರಾ, ವಟ ವಟ ಅಂತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರ್ತಾರೆ. ಸೊ ನನ್ಗೂ ಬೇಜಾರಾಗುತ್ತೆ ಹಂಗ ಅಂದಾಗ, ಬಟ್ ಏನು ಮಾಡಕ್ಕಾಗಲ್ಲ, ಹುಟ್ಟುಗುಣ ಸುಟ್ರು ಹೋಗ್ದು ಅಂತಾರಲ್ಲ, ಆ ರೀತಿ ಬಂದ್ಬಿಟ್ಟಿದೀನಿ. ಸೊ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂಡ್ ಏನಾದ್ರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರ್ಲಿ. ಫ್ರೆಂಡ್ಸ್, ಈಗ ನೆಕ್ಸ್ಟ್ ನೋಡೋದಾದ್ರೆ ನಂದು FB page ಬಗ್ಗೆ ಮಾತಾಡ್ಬಿಡೋಣ. ನಿಜವಾಗ್ಲೂ ನಂದು ಆ ಪೇಜ್ ಹ್ಯಾಕ್ ಆಗಿರೋದು ನೆನಪಿಸ್ಕೊಂಡ್ರೆ ನಾನು ಎಷ್ಟೇ ತುಂಬಾ ಗಟ್ಟಿ ಗಿತ್ತಿ ಆಗಿದ್ರು ಕೂಡ ತುಂಬಾ ಬೇಜಾರಾಗುತ್ತೆ, ತುಂಬಾ ಅಳು ಬರುತ್ತೆ. ತುಂಬಾ ಕಷ್ಟಪಟ್ಟು FB page ನ ಕ್ರಿಯೇಟ್ ಮಾಡಿದ್ದೆ. 26,000 ಜನ ಇದ್ದಂತ FB page ನ ಯಾರೋ ಬಂದು ಹ್ಯಾಕ್ ಮಾಡಿದ್ರು. ಸೊ ಈಗ್ಲೂ ಕೂಡ ನಿಮ್ಗಳಿಗೆ ಅನ್ನಿಸ್ಬೋದು, ಆ ಪೇಜ್ ನ ತೆಗೆದು ನೋಡಿದಾಗ FB ನಲ್ಲಿ ಅನಿತಾ ಶಮಂತೆ ಹಾಕ್ತಾ ಇದ್ದಾರೆ ಅನ್ನೋ ವಿಡಿಯೋ ಅನ್ನೋ ರೀತಿನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ನಂದೇ ಹಳೆ ವಿಡಿಯೋ ಇರುತ್ತೆ ಅಲ್ವಾ FB ನಲ್ಲಿ, ಆ ವಿಡಿಯೋಗಳನ್ನೇ ತಗೊಂಡು ಮತ್ತೆ ಕಾಪಿ ಪೇಸ್ಟ್ ಕಾಪಿ ಪೇಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜನಗಳಿಗೆ ಇಲ್ಲಿ ಅನುಮಾನ ಬರಬಾರ್ದು, ಅವರೇ ಹಾಕ್ತಾ ಇದ್ದಾರೆ ಅನ್ನೋ ಹಾಗೆ. ಒಂದ್ 4 ವಿಡಿಯೋ ನಂದ್ ಹಾಕೋದು, ಮಧ್ಯದಲ್ಲಿ ಯಾವ್ದೋ ಒಂದು ಕೆಟ್ಟ ವಿಡಿಯೋ ಅಂದ್ರೆ ಬ್ಯಾಡ್ ಕಂಟೆಂಟ್ ಇಟ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡೋದು. ಸೊ ಈ ರೀತಿ ಮಾಡಿದ್ರೆ ನಮ್ಗೆ ವ್ಯೂಸ್ ಬರುತ್ತೆ. ಅನಿತಾ ಶಮಂತೆ ಚಾನಲ್ ಇದು, ಅನಿತಾ ಶಮಂತೆ ಹಾಕ್ತಿದ್ದಾರೆ ಅನ್ಕೊಂತಾರೆ FB ನಲ್ಲೂ ಅಂತ ಹೇಳ್ಬಿಟ್ಟು ಈ ರೀತಿ ಮೋಸ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ರಿಪೋರ್ಟ್ ಮಾಡಿದೀವಿ. ಮಿನಿಮಮ್ ಅಂದ್ರೆ 2ರಿಂದ 3 ತಿಂಗಳು ಟೈಮ್ ಆಗುತ್ತೆ, ಆ ಪೇಜ್ ಬ್ಲಾಕ್ ಮಾಡ್ತೀವಿ ಅಥವಾ ಡಿಲೀಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು FB ಕಡೆಯಿಂದನೇ ನನಗೆ ನೋಟಿಫಿಕೇಶನ್ ಬಂದಿದೆ. ಸೊ ನಾನು ಕೂಡ ಅದಕ್ಕೆ ಕಾಯ್ತಾ ಇದ್ದೀನಿ. ಆದ್ರೂ ಕೂಡ ತುಂಬಾ ಬೇಜಾರಿದೆ. ಸೊ ಅದು ಪೇಜ್ ಅದು ಬಂದ್ರೂ ಕೂಡ ನನಗೆ ಮತ್ತೆ ವಾಪಸ್ ಬರೋದಿಲ್ಲ, ಡಿಲೀಟ್ ಆಗುತ್ತೆ. ಖಂಡಿತ ಡಿಲೀಟ್ ಆಗ್ಲಿ. ಆ ರೀತಿ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಮ್ಮ ಪೇಜಲ್ಲಿ ಅಂದ್ರೆ ಆ ಪೇಜಿಂದ ನಂಗೆ ಅದ್ರಲ್ಲಿ ಏನೂ ಉಪಯೋಗ ಇಲ್ಲ, ಖಂಡಿತ ಡಿಲೀಟ್ ಮಾಡ್ಲಿ ಅಂತಾನೆ ನಾನು ಕೂಡ ಬಯಸ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ರಿಪೋರ್ಟ್ ಮಾಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಈಗ ರೀಸೆಂಟ್ ಆಗಿ ನಿಮ್ಗೆ ಹೇಳಿದ್ದೆ, ನಾನು FB ನಲ್ಲಿ ಇನ್ನೊಂದು ಪೇಜ್ ನ ಕ್ರಿಯೇಟ್ ಮಾಡ್ತೀನಿ, ಅದಕ್ಕೆ ಏನಂತ ಹೆಸರಿಡ್ಲಿ ಅಂತ ಹೇಳ್ಬಿಟ್ಟು, ಅಂದ್ರೆ ಪುಣ್ಯ ಶಮಂತ್ ಅಂತ ಇಡ್ಲಾ ಅಥವಾ ಪುಣ್ಯ ತೋಷಿತ್ ಅಂತ ಇಡ್ಲಾ ಅಂತ ಹೇಳಿ ಕೇಳಿದ್ದೆ. ಸಾಕಷ್ಟು ಜನ ಇಲ್ಲಿ 70% ಜನ ಪುಣ್ಯ ಶಮಂತ್ ಅಂತ ಇಡಿ ಅನಿತಾ, ನಮ್ಗೆ ಹುಡುಕ್ಲಿಕ್ಕೆ ಈಸಿ ಆಗತ್ತೆ. ಯಾಕಂದ್ರೆ ಈಗ ಅನಿತಾ ಶಮಂತ್ ಅನಿತಾ ಶಮಂತ್ ಅಂತ ಹೇಳ್ಬಿಟ್ಟು ನಾವು ಕಿವಿನಲ್ಲಿ ಕೇಳಿರ್ತೀವಿ. ಅಟ್ಲೀಸ್ಟ್ ಈಗ ಅನಿತಾ ಶಮಂತ್ FB ನಲ್ಲಿ ಪೇಜ್ ಇಲ್ಲ ಅಂದ್ರೂ ಪುಣ್ಯ ಶಮಂತ್ ಅಂದ್ರೆ ಓಕೆ ಅನಿತಾ ಶಮಂತ್ ಮಗಳು ಅವರು, ಅಥವಾ ಅನಿತಾ ಶಮಂತೆ ಚಾನಲ್ ಪುಣ್ಯ ಶಮಂತ್ ಅಂದ್ರೆ ಅಂತ ಹೇಳಿ ಗೊತ್ತು ಮಾಡ್ಕೊಂತೀವಿ ಅಂತ ಹೇಳಿ ತಿಳಿಸಿದ್ರಿ. ಸೊ ಹಾಗಾಗಿ ನಾನು ಪುಣ್ಯ ಶಮಂತ್ ಅಂತ ಹೇಳ್ಬಿಟ್ಟು ಈಗಾಗಲೇ FB page ನ ಕ್ರಿಯೇಟ್ ಮಾಡಿದೀನಿ. ಪುಣ್ಯ ತೋಷಿತ್ ಅಂತಾನು ಹಿಡಿ ಅಂತ ಹೇಳ್ಬಿಟ್ಟು ಒಂದ್ 30% ಜನಗಳು ಹೇಳಿದ್ರಿ. ದಯವಿಟ್ಟು ಕ್ಷಮೆ ಇರ್ಲಿ. ಸೊ ನಿಮಗೆ ಬೇಜಾರ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೆಸರು ಇಡ್ಲಿಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ. ಸೊ ನಿಮ್ಗೆ ಈಸಿ ಆಗ್ಲಿ ಅಂತಾನೆ ನಾನು ಪುಣ್ಯ ಶಮಂತ್ ಅಂತ ಹೆಸರಿಟ್ಟಿದ್ದೀನಿ. ಸೊ ನನಗೂ ಇಷ್ಟ ನನ್ನ ಮಕ್ಳ ಹೆಸರು ಇಡ್ಬೇಕು ಪುಣ್ಯ ತೋಷಿತ್ ಅಂತ ಹೇಳ್ಬಿಟ್ಟು. ಬಟ್ ತೋಷಿತ್ ಅನ್ನೋ ಒಂದು ಹೆಸರು ನನ್ನ ಮಗನ ಹೆಸರು, ಸ್ವಲ್ಪ ಏನು ರೇರು ಬಳಸೋದು, ತೋಷಿತ್ ಅನ್ನೋದು ಕರೆಯೋದಕ್ಕೂ ಸ್ವಲ್ಪ ಕಷ್ಟ, ಹಾಗೆ ಹೊಸ ಹೆಸರಾಗಿರೋದ್ರಿಂದ ಜನಗಳಿಗೆ ಕನ್ಫ್ಯೂಷನ್ ಆಗುತ್ತೆ, ಇದು ಅನಿತಾ ಶಮಂತ್ ಪೇಜ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ಆ ಕಾರಣದಿಂದಾಗಿ ನಾನು ಪುಣ್ಯ ಶಮಂತ್ ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದ್ದೀನಿ. ಸೊ ಮುಂದೆ ನಾನು ಚಾನಲ್ನ ಬೆಳೆಸಿದ್ಮೇಲೆ ನನ್ನ ಮಕ್ಕಳನ್ನು ಕೂಡ ನಾನು ಇದೇ ಸೋಷಿಯಲ್ ಮೀಡಿಯಾಗೆ ತರಬೇಕು ಅನ್ಕೊಂಡಿದ್ದೀನಿ. ಸೊ ಅಂತ ಟೈಮ್ನಲ್ಲಿ ನನ್ನ ಮಗನ್ಗೆ ಖಂಡಿತವಾಗ್ಲೂ ಆ ಚಾನಲ್ನ ಪುಣ್ಯ ತೋಷಿತ್ ಅಂತ ಹೇಳ್ಬಿಟ್ಟು ಹೆಸರು ಬದಲಾಯಿಸಿ ಅವನಿಗೆ ಆ ಚಾನಲ್ನ ಬಿಟ್ಕೊಡ್ತೀನಿ. ಸೊ ನನಗೆ ಹೇಗೆ ಆಶೀರ್ವಾದ ಮಾಡಿ ಪ್ರೀತಿ ಕೊಡ್ತೀರೋ ನನ್ನ ಮಕ್ಕಳಿಗೂ ಕೂಡ ಅದೇ ರೀತಿ ಕೊಡಿ ಅಂತ ಕೇಳ್ತೀನಿ. ಅಂಡ್ ಅದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಕೂಡ ಯಾರ್ಯಾರೆಲ್ಲ ಇವತ್ತಿನ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಮೊಬೈಲ್ ಅಲ್ಲಿ FB ನ ಓಪನ್ ಮಾಡ್ಬಿಟ್ಟು ಪುಣ್ಯ ಶಮಂತ್ ಅಂತ ಹೇಳ್ಬಿಟ್ಟು ದಯವಿಟ್ಟು ಸರ್ಚ್ ಮಾಡಿ. ಅದರಲ್ಲಿ ಖಂಡಿತವಾಗ್ಲೂ ನನ್ನ ಚಾನಲ್ ಹೆಸರು ತೋರಿಸುತ್ತೆ. ಪುಣ್ಯ ಶಮಂತ್ ಅಂತ ಹೇಳ್ಬಿಟ್ಟು ಇಂಗ್ಲಿಷ್ ಅಲ್ಲೂ ಹಾಕಿದ್ದೀನಿ, ಕನ್ನಡದಲ್ಲೂ ಹಾಕಿದ್ದೀನಿ. ಅದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ನಂದೇ ಚಾನಲ್ ಅಂತ ಹೇಳ್ಬಿಟ್ಟು. ಸೊ ಪ್ರತಿಯೊಬ್ರು ಕೂಡ ಆ ಪೇಜ್ಗೆ ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ ಕೈ ಮುಗ್ದು ಕೇಳ್ಕೊಂತಾ ಇದ್ದೀನಿ. ಯಾಕಂದ್ರೆ ತುಂಬಾ ಬೇಗ ಇನ್ನ ರೀಚ್ ಆಗಕ್ ಆಗೋದಿಲ್ಲ ನಾನು, ಯಾಕೆಂದ್ರೆ ಫಾಲೋವರ್ಸ್ ತುಂಬಾ ಕಡಿಮೆ. ಈಗ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ, ಎಷ್ಟೋ ಜನ ಆಲ್ರೆಡಿ ಫಾಲೋ ಮಾಡಿದ್ದೀರಾ, ತುಂಬಾ thanks ನಿಮ್ಗೆ. ಸೊ ನಿಮ್ಗಳಿಗೂ ಕೂಡ ಕೇಳ್ಕೊತಾ ಇದ್ದೀನಿ, ಮಿಸ್ ಮಾಡ್ದಂಗೆ ಅವತ್ತು ಎಲ್ಲರೂ ಹೋಗಿ ಹೇಗೆ ಅನಿತಾ ಶಮಂತ್ ಪೇಜ್ಗೆ ರಿಪೋರ್ಟ್ ಮಾಡಿ ಬಂದ್ರು ಡಿಲೀಟ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಈಗ ಪುಣ್ಯ ಶಮಂತ್ ಚಾನಲ್ಗೆ, ಸಾರಿ ಪುಣ್ಯ ಶಮಂತ್ ಪೇಜ್ಗೆ ಹೋಗ್ಬಿಟ್ಟು ಫಾಲೋ ಮಾಡಿ. ನಾನು ಜನಗಳಿಗೆ ರೀಚ್ ಆಗ್ಬೇಕು ಅಂತಂದ್ರೆ ಮಿನಿಮಮ್ ಅಂದ್ರೂ 5,000 ಜನ ನನಗೆ ಫಾಲೋವರ್ಸ್ ಇರಬೇಕು. 5,000 ಜನ ಇದ್ರೇನೆ ನಮ್ಗೆ ಮಾನಿಟೈಸೇಷನ್ ಆನ್ ಆಗುವಂತದ್ದು, ಹಾಗೆ ಬೇರೆ ಜನಗಳಿಗೆ ನಮ್ ವಿಡಿಯೋ ರೀಚ್ ಆಗುವಂತದ್ದು. ಸೊ ಯೂಟ್ಯೂಬ್ ಅಲ್ಲಿ ಹೇಗೆ ಎಲ್ಲಾ ಜನಗಳಿಗೂ ಈ ವಿಷಯಗಳು ತಿಳಿಯೋ ತರ ಮಾಡ್ತಾ ಇದ್ದೀರೋ, FB ನೋಡೋರು ತುಂಬಾ ಜನ ಇರ್ತಾರೆ, ಬಟ್ ಸಡನ್ ಆಗಿ ಪೇಜ್ ಸಿಗ್ತಾ ಇರೋದಿಲ್ಲ. ನೀವೆಲ್ಲರೂ ಫಾಲೋ ಮಾಡೋದ್ರಿಂದ ಖಂಡಿತವಾಗ್ಲೂ ಎಲ್ರಿಗೂ ಈ ರೀತಿ ಗವರ್ನಮೆಂಟ್ ಸ್ಕೀಮ್ಸ್ ಆಗಿರ್ಬೋದು, ಈ ರೀತಿ ಒಳ್ಳೆ ಒಳ್ಳೆ ವಿಷಯಗಳು ಮುಟ್ಟುತ್ತೆ. ಸೊ ಕೊನೆಯದಾಗಿ ಇನ್ನೊಂದ್ಸತಿ ಕೇಳ್ಕೊಂತಾ ಇದ್ದೀನಿ, ದಯಮಾಡಿ ಎಲ್ಲರೂ ಕೂಡ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಪುಣ್ಯ ಶಮಂತ್ FB page ನ ಫಾಲೋ ಮಾಡೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.